ಶ್ರೀಮತಿ ರಾವ್ ಅವರ ರಚನೆ ಶ್ರೀಮದ್ ಭಗವದ್ಗೀತಾಮೃತ. ನಮೋ ಗೀತ ಮಾತೆ ಶ್ರೀಕೃಷ್ಣ ಕರಜಾತೆ, ನಮೋ ಗೀತ ಮಾತೆ ಶ್ರೀಕೃಷ್ಣ ಕರಜಾತೆ, ರಮಾ ರಮಣನು ಪಾರ್ಥಗೆ ಪೇಳಿದ ಶ್ರೀಮದ್ ಭಗವದ್ಗೀತೆ, ನಮೋ ಗೀತ ಮಾತೆ ಶ್ರೀಕೃಷ್ಣ ಕರಜಾತೆ, ರಮಾ ರಮಣನು ಪಾರ್ಥಗೆ ಪೇಳಿದ ಶ್ರೀಮದ್ ಭಗವದ್ಗೀತೆ, ನಮೋ ಗೀತ ಮಾತೆ ಶ್ರೀಕೃಷ್ಣ ಕರಜಾತೆ, ನಮೋ ಗೀತ ಮಾತೆ. ಕುರುಕ್ಷೇತ್ರದ ರಣರಂಗದಲ್ಲಿ ಕೌರವ ಪಾಂಡವರ ಧರ್ಮಯುದ್ಧದಲ್ಲಿ, ಕುರುಕ್ಷೇತ್ರದ ರಣರಂಗದಲ್ಲಿ ಕೌರವ ಪಾಂಡವರ ಧರ್ಮಯುದ್ಧದಲ್ಲಿ, ವೀರ ಪಾರ್ಥಗೆ ಧೈರ್ಯ ತುಂಬಲು, ವೀರ ಪಾರ್ಥಗೆ ಧೈರ್ಯ ತುಂಬಲು ಮಾರನಯ್ಯ ಶ್ರೀಕೃಷ್ಣ ಬೋಧಿಸಿದ, ಮಾರನಯ್ಯ ಶ್ರೀಕೃಷ್ಣ ಬೋಧಿಸಿದ ನಮೋ ಗೀತ ಮಾತೆ ಶ್ರೀಕೃಷ್ಣ ಕರಜಾತೆ, ನಮೋ ಗೀತ ಮಾತೆ. ಹದಿನೆಂಟು ದಿನದ ಯುದ್ಧದಲ್ಲಿ ಹದಿನೆಂಟು ಅಕ್ಷೋಹಿಣಿ ಸೇನೆಯರಲ್ಲಿ, ಹದಿನೆಂಟು ದಿನದ ಯುದ್ಧದಲ್ಲಿ ಹದಿನೆಂಟು ಅಕ್ಷೋಹಿಣಿ ಸೇನೆಯಿರಲಲ್ಲಿ, ಹದುಳದಿ ಪಾರ್ಥಗೆ ಶ್ರೀಕೃಷ್ಣ ಬೋಧಿಸಿದ, ಹದುಳದಿ ಪಾರ್ಥಗೆ ಶ್ರೀಕೃಷ್ಣ ಬೋಧಿಸಿದ ಹದಿನೆಂಟು ಅಧ್ಯಾಯದ ಶ್ರೀಮದ್ ಭಗವದ್ಗೀತೆ, ಹದಿನೆಂಟು ಅಧ್ಯಾಯದ ಶ್ರೀಮದ್ ಭಗವದ್ಗೀತೆ, ನಮೋ ಗೀತ ಮಾತೆ ಶ್ರೀಕೃಷ್ಣ ಕರಜಾತೆ, ನಮೋ ಗೀತ ಮಾತೆ. ಧರ್ಮ ಧರ್ಮಗಳ ಮರ್ಮವನರಿತು ಕರ್ಮ ಫಲಾಪೇಕ್ಷೆ ಇಲ್ಲದಲ ನಿತ್ಯ, ಧರ್ಮ ಧರ್ಮಗಳ ಮರ್ಮವನರಿತು ಕರ್ಮ ಫಲಾಪೇಕ್ಷೆ ಇಲ್ಲದಲೆ ನಿತ್ಯ, ಕರ್ಮವ ಮಾಡುವ ಸುಜೀವಿಯನು, ಕರ್ಮವ ಮಾಡುವ ಸುಜೀವಿಯನು ಗುರುಪ್ರಿಯ ವಿಠಲನು ರಕ್ಷಿಸುವ ನನವರತ, ಗುರುಪ್ರಿಯ ವಿಠಲನು ರಕ್ಷಿಸುವ ನನವರತ, ನಮೋ ಗೀತ ಮಾತೆ ಶ್ರೀಕೃಷ್ಣ ಕರಜಾತೆ, ರಮಾ ರಮಣನು ಪಾರ್ಥಗೆ ಪೇಳಿದ ಶ್ರೀಮದ್ ಭಗವದ್ಗೀತೆ, ನಮೋ ಗೀತ ಮಾತೆ ಶ್ರೀಕೃಷ್ಣ ಕರಜಾತೆ, ನಮೋ ಗೀತ ಮಾತೆ, ನಮೋ ಗೀತ ಮಾತೆ.